ಮತ್ತು ರಾಜ್ಯ ಸರ್ಕಾರಕ್ಕೆ, ಎಲ್ಲ ಸಂಘಟನೆಗಳಿಗೂ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಇಡೀ ಭಾರತದಲ್ಲಿ ಇವತ್ತು ಯಾವುದಾದ್ರೂ ಒಂದು ಸಮಾಜ ನೋವಲ್ಲಿ ಪ್ರತಿನಿತ್ಯ ಇದೆ ಅಂದ್ರೆ ಅದು ಮುಸ್ಲಿಂ ಸಮಾಜ. ಅದಕ್ಕೆ ಬೆನ್ನೆಲುಬಾಗಿರೋದೇ ನಿಮ್ಮಂತ ಸಂಘಟನೆಗಳು. ಇವತ್ತು ಇಡೀ ಸಮಾಜದಲ್ಲಿ ರಾಜಕೀಯದವರು ವಿಸ್ತಾರ ಮಾಡ್ತಿದ್ದಾರೆ, ಬೇರೆ ಬೇರೆ ಮಾಡ್ತಿದ್ದಾರೆ. ಅವ್ರಿಗೆಲ್ಲರಿಗೂ ಜೊತೆ ತಗೊಂಡು ಇದೇ ನಮ್ಮ ಚಿನ್ನಿ ಗಡ್ಡ ಬಿಟ್ಟಿರೋ ಸಾಬಿನ, ಟೊಪ್ಪಿ ಹಾಕಿರೋ ಸಾಬಿನ ಸಭೆಯಲ್ಲಿ ಕುಂಡಿಸ್ಕೊಂಡು ಸಭೆ ಮಾಡ್ತಾರೆ. ಅಂತ ಸಭೆ ನಡೆಸುವಂತ ನೀವೆಲ್ಲರೇ ಪುಣ್ಯಾತ್ಮ. ನಿಮ್ಮಂಥವ್ರು ಬೇಕು ನಮ್ಗೆ. ಈ ಸಂಘಟನೆಗಳು ಒಕ್ಕೂಟ ನಮ್ಮ ಚಿನ್ನಿ ಕರೆದಾಗ ರಾತ್ರಿ ಕರೆದ್ರು. ಇವ್ರು ನಮ್ಮ ಬಾಲ್ಯ ಸ್ನೇಹಿತ, ಅಂದ್ರೆ ಜೂನಿಯರ್ ನಮ್ಗೆ. ಇವ್ರ ಅಣ್ಣ ಎಲ್ಲ ನಾವು ಜೊತೆ ಜೊತೆಯಲ್ಲಿ ಓದ್ದವರು. ಈ ಚಿನ್ನಿ ಅಂತ ಹೆಸರು ಯಾಕೆ ಬಂತು ಅಂತ ಸುಮಾರು ಜನಕ್ಕೆ ಗೊತ್ತಿಲ್ಲ. ಇವ್ರು ಸ್ಕೂಲ್ ಬ್ಯಾಗ್ ಹಾಕೊಂಡು ಕಾಕಿ ಚಡ್ಡಿ ಹಾಕೊಂಡು ಹಿಂಗೆ ಹೋಗ್ತಿದ್ದೆ. ಅವನೇ ಚಿನ್ನಿನ ಕರಿ, ಚಿನ್ನಿ ಚಿನ್ನಿ ಅಂದ್ರೆ ಬಂಗಾರ ಅಂತ ಅರ್ಥ. ಚಿನ್ನಿ ಅಂದ್ರೆ ಬಂಗಾರ, ಆ ಹೆಸರು ಬಂದಿದ್ದು. ಇವ್ರು ಈ ಮಟ್ಟಕ್ಕೆ ಬೆಳೀತಾರೆ ಅಂತ ನನ್ಗೆ ಗೊತ್ತಿಲ್ಲ. ಖಂಡಿತ ಇವರ ಉದ್ದೇಶ ಅದ್ಭುತವಾದ ಉದ್ದೇಶ, ನಿಮ್ಮಗಳ ಉದ್ದೇಶ ಅದ್ಭುತವಾದ ಉದ್ದೇಶ. ಅವರು ನಮ್ಮ ಪಡ್ಕೋಟೆ ಸಾಹೇಬರು, ಚಕ್ರವರ್ತಿ ಸಾಹೇಬ್ ಮಾಡಿದ್ರು, ಅವರೇ ನಮ್ಮ ಸ್ಫೂರ್ತಿ. ಅಲ್ಲಿ ಕೂತಿದ್ದಾರೆ ನೋಡಿ. ನಾವು ಅಪಾರವಾದ ಸಂಘಟನೆಗಳು, ಹೋರಾಟಗಳು ಮಾಡಿ ಪೊಲೀಸ್ ಏಟುಗಳು ತಿಂದು ಬಂದವರು. ಸುಮಾರು ಒಂದು ಇವತ್ತು ಸರ್ಕಾರ, ಕೇಂದ್ರ ಸರ್ಕಾರಕ್ಕೆ, ನರೇಂದ್ರ ಮೋದಿ ಅವರಿಗೆ, ಯಾರನ್ನ ಮಾಧ್ಯಮದವರು ಇದ್ರೆ ದಯವಿಟ್ಟು ತಲುಪಿಸ್ಬಿಡಿ. ನಿಮ್ಮ ಈ ವೇದಿಕೆ ಮುಖಾಂತರ ನರೇಂದ್ರ ಮೋದಿ ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ. ಕೆಲವರು ಸಂಘಟನೆಗಳು, ಕೆಲವು ಸಂಘಟನೆ ಹೆಸರು ಬೇಡ, ಜೈ ಶ್ರೀರಾಮ್ ಹೇಳು, ಜೈ ಶ್ರೀರಾಮ್ ಲೋ, ಜೈ ಶ್ರೀರಾಮ್ ಅಂತ ನೀನೇನ್ ನಮ್ಮನ್ನು ಕೇಳ್ತೀಯೋ? ಶ್ರೀರಾಮ್ ಉದ್ದೋಮಿ ದಿನ ಮಜ್ಜಿಗೆ ಪಾನಕ ಹಂಚ್ದವ್ರು ಕಣ ನಾವು. ಈ ಶ್ರೀರಾಮನ್ ದಿನ ಮಜ್ಜಿಗೆ ಪಾನಕ ಹಂಚಿ ಕೆಂಪು ಬಟ್ಟೆ, ಈಗ ಏನ್ ನೀವು ಭಗವಾನ್ ರಂಗಂತೀರೋ ತಲೆ ಕಟ್ಕೊಂಡು ನೋಡಿ ಇಲ್ಲಿದ್ದಾರೆ ನಮ್ಮ ಸ್ನೇಹಿತ, ಕುಂಕುಮ ಹಚ್ಕೊಂಡು ಇಲ್ಲಿಂದ ಇಲ್ಲಿಗೆ ಕಂಗೆಯಲ್ಲಿ ಕುಂಕುಮ ಹಚ್ಕೊಂಡು ನನ್ನ ಬಾಲ್ಯ ಸ್ನೇಹಿತರು ಇಲ್ಲಿದ್ದಾರೆ. ಇಲ್ಲಿಂದ ಇಲ್ಲಿ ಕುಂಕುಮ ಹಚ್ಕೊಂಡು ಜೈ ಶ್ರೀರಾಮ್ ಅಂತ ಘೋಷಣೆ ಕೂತ್ಕೊಂಡು ಹಿತ್ತಾಳೆ ಬಿಂದಿಗೆಗಳಿಗೆ ಮಜ್ಜಿಗೆ ಪಾನಕ ಹಂಚಿದವರು. ಇವತ್ತು ನಮಗೆ ನೀವು ಜಾತಿಯ ಸರ್ಟಿಫಿಕೇಟ್ ಕೇಳ್ತೀರಾ, ಇವತ್ತು ನಮಗೆ ನೀವು ರಾಷ್ಟ್ರವಾದ ಕೇಳ್ತೀರಾ. ಜನಗಣಮನ ನಿನಗಿಂತ ಜಾಸ್ತಿಯಾಗಿ ನಾನು ಬಲ್ಲೆ, ಮೂಲೆ ಮೂಲೆನೂ ನಾನು ಹೇಳಬಲ್ಲೆ. ಯಾಕಂದ್ರೆ ಕಾರಣ ನನ್ನಲ್ಲಿರೋದು ಭಾರತ ರಕ್ತ, ಈ ಮಣ್ಣಿನ DNA ನಮ್ಮಲ್ಲಿರೋದು. ನಮ್ಮನ್ನ ವಿಸ್ತಾರ ಮಾಡಿ. ಇವತ್ತು ಕೆಲವು ರಾಜಕೀಯ ಪಕ್ಷದೊಳಗೆ ಜಾತಿ ವಿಷ ಬೀಜ ಬಿತ್ತದೆ ಹೋದ್ರೆ ಏನೂ ಇಲ್ಲ. ಒಂದು ಕಾಲ ಇತ್ತು, ಸ್ವತಂತ್ರ ಪೂರ್ವ ಕಾಲದಲ್ಲಿ ದಲಿತ ಸಮಾಜ ತುಂಬಾ ತುಳಿಯಲ್ಪಡ್ತಿದ್ರು. ಆ ಪುಣ್ಯಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೆಟ್ಟಿ ನಿಂತರು. ಇವತ್ತು ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಲ್ಲಿ ಓತ್ ತಗೊಂಡು ನೀವು ನಾನು MLA, ನಾನು MP ಅಂತ ಮತ್ತೆ ಬಂದು ಜಾತಿವಾದ ಮಾಡ್ತಿರಲ್ಲ, ನೀವು ತಿನ್ನೋದು ಅನ್ನನ ಇಲ್ಲ ಏನು ಅಂತ ನಾನು ಕೇಳ್ಬೇಕಾಗುತ್ತೆ ಹೇಳಿ. ಮೊನ್ನೆ ನರೇಂದ್ರ ಮೋದಿ ಸಾಹೇಬರು ಮಾತಾಡ್ತಿದ್ರು, ಮಾತಾಡುವಾಗ ಒಂದು ಮಾತು ಹೇಳ್ತಿದ್ರು. ಯಾಕಂದ್ರೆ ನಾನು ಪ್ರಧಾನಮಂತ್ರಿಗಳ ಬಗ್ಗೆ ಮಾತಾಡ್ತಿದ್ದಲ್ಲ, ಸತ್ಯದ ವಿಚಾರ ಮಾತಾಡಿ ಅಂತ ನೀವೆಲ್ಲ ಸಂಘಟನೆ ಸತ್ಯ ತಾನೇ ಮಾತಾಡ್ಬೇಕು. ಒಂದು ಮಾತು ಹೇಳ್ತಿದ್ರು, ಪಂಚರ್ ಹಾಕೋರು ಅಂತ. ಒಬ್ಬ ದೇಶದ ಪ್ರಧಾನಿ ಒಂದು ಸಮಾಜಕ್ಕೆ ಪಂಚರ್ ಹಾಕೋರು ಅಂದ್ರೆ ಲಾಲ್ ಕಿಲಾ ಕಟ್ಟದವ್ರು ಯಾರು, ತಾಜ್ ಮಹಲ್ ಕಟ್ಟದವ್ರು ಯಾರು, ಅದೇ ಕಾಲದಲ್ಲಿ ಅಬ್ದುಲ್ ಕಲಾಂನ ಕುಂಡ್ರಿಸೋರು ಯಾರು? ಅವ್ರು ಪಂಚರ್ ಹಾಕ್ತಿದ್ರ? ಒಂದು ಸಮಾಜನ ತೀರ್ಸೋದು ತಪ್ಪು. ಆ ಕಾರಣ ನೀವೆಲ್ಲ ಸೇರಿ ನಿಮ್ಮ ಹತ್ರ ಒಂದು ಕೈ ಮುಗಿದು ಮನವಿ ಮಾಡ್ತೀನಿ. ಎಷ್ಟು ಸಾಬ್ರಿದ್ದಾರೋ ಖಂಡಿತ ಐಕ್ಯತೆಗೆ, ಜಾತ್ಯತೀತತೆಗೆ ಬಾಬಾ ಸಾಹೇಬ್ ಹೆಸರಲ್ಲಿ ಪ್ರತಿಯೊಬ್ಬರು ಸೇರಕ್ ರೆಡಿದ್ದಾರೆ. ಅವ್ರನ್ನ ಗುರುತಿಸಿ ಕರ್ಕೊಂಬಂದು ನಿಮ್ ವೇದಿಕೆಯಲ್ಲಿ, ನಿಮ್ ಸಮಾಜದಲ್ಲಿ ಸೇರಿಸ್ಕೊಳ್ಳಿ. ಅವ್ರನ್ನ ರಾಜ್ಯದ ಮುಖ್ಯ ಸ್ಥಾನಕ್ಕೆ ತಗೊಬನ್ನಿ, ಒಂದು ರಾಷ್ಟ್ರದ ಮುಖ್ಯ ಸ್ಥಾನಕ್ಕೆ ತಗೊಬನ್ನಿ. ನಿಮ್ಮ ಹತ್ರ ಕೈ ಮುಗಿದು ಮನವಿ ಮಾಡ್ತೀನಿ. ಎಲ್ಲೇ ಏನೇ ಆದ್ರೂ ಒಂದ್ ಸಮಾಜ ಮಾತ್ರ ಟೀಕ್ಸಕ್ ರೆಡಿಯಾಗಿರ್ತಾರೆ ಪ್ರತಿಯೊಬ್ರು. ಏನೋ ಅವ್ರಿಗೆ ಹೊಟ್ಟೆ ತುಂಬುತ್ತೆ. ಇವತ್ತು ಹೇಳ್ತೀನಿ, ಕೆಲವೊಂದು ಪಕ್ಷ ಇದೆ, ಅವರಿಗೆ ಸಾವಿರ ಹೆಸರು ಹೇಳ್ದಾದ್ರೆ ಪಾಪ ನಿದ್ದೆನೂ ಬರಲ್ಲ, ಊಟನೂ ಸೇರಲ್ಲ, ಅವ್ರ ಜೀವನನೂ ನಡೆಯಲ್ಲ, ಅವ್ರ ಕುರ್ಚಿನೂ ಉಳಿಯಲ್ಲ. ಇದು ಸತ್ಯ. ಆದ್ರೆ ವಿರೋಧಿಸಿ ಇವತ್ತು ನಾವು ಒಂದು ನಮ್ಮ ಚಿನ್ನಿಯವರೆಲ್ಲ ಮಾಡ್ತೀವಿ. ನಾನು 2 ನಿಮಿಷ, 1 ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ. ಯಾಕಂದ್ರೆ ಇದಕ್ಕೆ ಯಾಕೆ ಹೇಳ್ತೀನಿ ಅಂದ್ರೆ, ನಮ್ಮ ನೋವು ನಮ್ಮ ಆತ್ಮದಲ್ಲಿದೆ. ರಾತ್ರಿ ಮಲಗೋ ನಮ್ಮ ಟೀಕ್ಸು ಕಿವಿಯಲ್ಲಿ ಕೇಳಿ ರಕ್ತ ಬರುತ್ತೆ. ಮನುಷ್ಯನಿಗೆ ಹಣ ಹೋಗ್ಬೋದು, ಏನೇ ಹೋಗ್ಬೋದು, ಮಾನ ಮರ್ಯಾದೆ ಸ್ವಾಭಿಮಾನ ಮಾತ್ರ ಹೋಗ್ಬಾರ್ದು. ಇದು ನನ್ನ ಧ್ಯೇಯ. ನಮ್ಮ ನೋವಿದೆ. ಈ ವೇದಿಕೆ ಮಾಡಿಕೊಟ್ಟಿದ್ರೆ ನಿಮ್ಗೆಲ್ಲರಿಗೂ ಖಂಡಿತ ವಂದಿಸ್ತೀನಿ, ಕೈ ಮುಗಿತೀನಿ, ನಿಮ್ಗೆಲ್ಲರಿಗೂ ಕೇಳ್ತೀನಿ. ನಾವು ಏನು ಒಂದು ಸಮಾಜ ಇದೆಯೋ ಮುಸಲ್ಮಾನ್ ಸಮಾಜ, ಅವರೆಲ್ಲ ನಾವು ನಿಮ್ ಜೊತೆ ಇದೀವಿ. ನಾವು ಭಾರತೀಯರೇ, ನಾವು ಇದೇ ಮಣ್ಣಲ್ಲಿ ಹುಟ್ಟಿದವ್ರೆ, ನಮ್ಮ ಅಪ್ಪ ಅಮ್ಮನೂ ಇಲ್ಲೇ ಹುಟ್ಟಿದವ್ರೆ, ಇದೇ ಮಣ್ಣಲ್ಲೇ ಕಾಸಿಂ ಸಾಬಿನೂ ಇಲ್ಲೇ ಇದ್ದವನು, ಮುನಿಯಪ್ಪನೂ ಇಲ್ಲೇ ಇದ್ದವನು, ವೆಂಕಟಪ್ಪನೂ ಇಲ್ಲೇ ಇದ್ದವನು. ನಾವು ಹುಟ್ಟಿದಾಗಿಂದ ಇಲ್ಲೇ ಬೆಳೆದವರು. ನಮ್ಗೆ ಏನು ಮಿಕ್ಕಿದ್ ಏನು ಗೊತ್ತಿಲ್ಲ. ಸುಮ್ಮನೆ ನಮ್ಮ ಸಮಾಜನ ಹೇಳಿ ಹೇಳಿ ಯಾಕೆ ನಮ್ಮ ನಿಂಗೆ ಹಾಳು ಮಾಡ್ತೀರಾ? ದಯವಿಟ್ಟು ನೀವು ರಾಜಕೀಯ ಬೇಕು ಮಾಡ್ಬೇಕಾ ಮಾಡಿ, ಆದ್ರೆ ನಿಮ್ಮನ್ನು ಎದುರಿಸಕ್ಕೆ ಒಂದಲ್ಲ ಒಂದು ದಿನ ಬಾಬಾ ಸಾಹೇಬ ಸಂವಿಧಾನದಲ್ಲಿ ಈ ಸಂಘಟನೆಗಳಿದ್ದಾವೆ. ನೀವು ಅದನ್ನ ಯೋಚನೆ ಮಾಡ್ಕೊಳ್ಳಿ. ಯಾರಿಗೂ ಉಳಿಗಾಲ ಇಲ್ಲ. 75 ವರ್ಷ ಬಂದು ಇನ್ನೊಂದು 25 ವರ್ಷ ಮಾಡ್ಬಿಡ್ತೀರಾ, ಆಮೇಲೆ ಎಲ್ಲರಿಗೂ ಅಂತ್ಯ. ಇಂದಿರಾ ಗಾಂಧಿ ಅಂತಾಳೆ ಸತ್ತೋದು, ನೆಹರು ಅಂತಾನೆ ಸತ್ತೋದ, ಇನ್ ಯಾರು ಭೂಮಿ ಮೇಲೆ ಯಾರಿಗೂ ಶಾಶ್ವತ ಅಲ್ಲ. ಪ್ರತಿಯೊಬ್ರು ಹೋಗ್ತಾರೆ. ಈ ಸಂಘಟನೆ ನೀವು ಮಾಡಿರೋ ಒಕ್ಕೂಟದ ಒಂದು ವ್ಯವಸ್ಥೆಯಲ್ಲಿ ನನ್ಗೆ ತುಂಬಾ ಸಂತೋಷ ಆಯ್ತು. ಖಂಡಿತ ಮಾಡಿ. ನ್ಯೂನ್ಯತೆಗಳು ಆಗು ಹೋಗುಗಳು ಇರ್ತವೆ, ಅದನ್ನ ಏನೋ ಸರಿಪಡಿಸ್ಕೊಂಡು ಮಾಡಿ. ದಯವಿಟ್ಟು ನೀವೆಲ್ಲಾ ಸಂಘಟನೆ ಅಧ್ಯಕ್ಷಗಳ ಹತ್ರ ಕೈ ಮುಗಿದೇನೆಂದ್ರೆ, ರಾಷ್ಟ್ರ ವ್ಯಾಪ್ತಿಯಲ್ಲೂ ನಮ್ಮಂತ ಏನು ನೊಂದಿದ್ದಾರೋ ಅವ್ರನ್ನೂ ಸಹ ನಿಮ್ಮ ಸಂಘಟನೆ ಸೇರಿಸ್ಕೊಂಡು ನಮ್ಮನ್ನು ಮುಂದೆ ಕರ್ಕೊಂಡು ಹೋಗಿ. ಧನ್ಯವಾದ. ಜೈ ಹಿಂದ್.